ಎಸ್, ಇದು ಮಾಹಿತಿ ಲಭ್ಯವಾಗ್ತದೆ.
ನಿನ್ನೆ ದಿವಸ ಮಧ್ಯರಾತ್ರಿ ಸರಿಯಾಗಿ ಹನ್ನೆರಡು ಇಪ್ಪತ್ತೈದಕ್ಕೆ ಹೊಡೆದ ಸಿಡಿಲು ಹತ್ತಿ ಹುರಿದ ತೆಂಗಿನ ಮರ. ಕೊಪ್ಪಳ ತಾಲೂಕಿನ ಕರ್ಕಿಹಳ್ಳಿ ಗ್ರಾಮದ ಶಿವನಗೌಡ ಎಂಬುವಾತನ ಮನೆಯ ಮುಂಭಾಗದ ತೆಂಗಿನ ಮರಕ್ಕೆ ಏಕಾಏಕಿ ಸಿಡಿಲು ಬಡಿದು ತೆಂಗಿನ ಮರ ಹತ್ತಿ ಹುರಿದಿದೆ. ಯಾವುದೇ ರೀತಿಯ ಜನ ಮತ್ತು ಜಾನುವಾರುಗಳಿಗೆ ತೊಂದರೆ ಆಗಿಲ್ಲ. ಒಟ್ಟಾರೆಯಾಗಿ ಗಾಳಿ ಮಳೆ ಇಲ್ಲದೆ ಏಕಾಏಕಿ ಸಿಡಿಲು ಬಡಿದ ಕಾರಣ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ನಿರಂತರ ಸುದ್ದಿಯಾಗಿ ನೋಡ್ತಾ ಇರಿ. ಇದು ಕನ್ನಡ ಸ್ಫೂರ್ತಿ. ನಮಸ್ಕಾರ.
ಇದೇ ಊರ ಬಂದ ಎದ್ದು ಇದೇ ಊರ ಬಂದ ಅಲ್ಲ, ಹಂಗಲ್ಲ, ಇದೇ ಬಂದೈತಿ, ಇದೇ ಬಂದೈತಿ. ಯಾಕ ಗಿಡಕ್ಕೆ ಹೊಡ್ದೈತಿ.
ರಾತ್ರಿ ಹನ್ನೆರಡು ಹನ್ನೆರಡುವರೆ ಸುಮಾರು ರೀ ಅದು. ಅದು ನಾವು ಎಲ್ಲ ಹೊರಗೆ ಮಕ್ಕೊಂಡಿದ್ವಿ. ಅದು ಅಚಾನಕ ಸಿಡಿಲು ಬಡಿದ್ರೆ ನಾವೇನೋ ನಿದ್ದೆ ಹತ್ಯಾಗ ಬಡ್ದೈತ್ರಿ ಅದು. ನಾವು ಒಮ್ಮೆಗೆ ಬೆಂಕಿ ಹತ್ತಿ ಉರಿಯಾಗ ಎದ್ದು ಎದ್ದು ನೋಡಿದ್ರೆ ಅದು ಉರಿಯಾಕತ್ತಿತ್ತು ರೀ ಅದು.
ಹ್ಞೂ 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 ಹ್ಞೂ.
ನಮಗೆ ಅದು ಗೊತ್ತೇ ಇಲ್ರಿ ಸಿಡ್ಲು ಬಡ್ದೈತೆ ಅಂತಂದೇಳಿ. ಆಮೇಲೆ ಅದು ಈ ಮೋಡ ಎಲ್ಲ ಒಂದು ಸ್ವಲ್ಪ ಹನಿ ಉದ್ರಕತ್ತಿತ್ತು ರೀ. ಅದು ಸಿಡ್ಲಿದ್ದ ಅಂತಂದೇಳಿ ನಾವು ಇದನ್ನ ಮಾಡಿ.
ಜಾನುವಾರುಗಳಿಗೆ ಪ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ಹಾನಿ ಆಗಿಲ್ಲ.
ಇಲ್ರಿ, ಏನೂ ಆಗಿಲ್ರಿ. ತೆಂಗಿನ ಮರಕ್ಕೆ ಅಷ್ಟ ಬಡ್ದಿದೆ.
ಹ್ಞೂ.
ಅದು ತೆಂಗಿನ ಮರ ಎಲ್ಲ ಹತ್ತಿ ಉರಿಯಾಕತ್ತಿತ್ತು. ಎಲ್ಲ ಪೆಟ್ರೋಲ್ ಪಂಪಿಗೆ ನೀರು ಹಾಕಿ ಅದು ನೀರಿನಿಂದ ಆರಿಸಿದ್ದೀರಿ. ಅದು ಎಲ್ಲ ಊರ ಜನ ಎಲ್ಲ ಸೇರಿ ಆರಿಸಿದ್ರು. ನೋಡಿದಾಗ ಏನಿದು ಮಾಡಿಲ್ಲ, ಮಳೆ ಇಲ್ಲ ಅಂತಂದೇಳಿ ಸ್ವಲ್ಪ ಆಟ ಮಳೆಗೆ ಅದು ಇಷ್ಟು ಸಿಡ್ಲು ಹೊಡೆದೈತೆ ಅನ್ನೋದು ನಮ್ಗೆ ಇದಾಗಲಿಲ್ಲ ಅದು. ಮರ ಆಟ ಇದಾಗಿತ್ತು.
ಅಂತ. ಇದು ಸಾಯಂಕಾಲ, ಇದು ರಾತ್ರಿ ಹನ್ನೆರಡು ಮೂವತ್ತೈದಕ್ಕಾಗಿದೆ ಈ ಘಟನೆ. ಆ, ಅದೃಷ್ಟವಶ ಯಾರಿಗೂ ಏನು ಆ, ಆಗಿಲ್ಲ, ಜಾನುವಾರಿಗೂ ಯಾವುದೇ ತೊಂದರೆ ಇಲ್ಲ. ಬಟ್ ಸಿಡ್ಲು ಬಡಿಯೋದ್ರಿಂದ ಎರಡು ಥರ ಜನರಿಗೆ ತೊಂದರೆ ಇದೆ. ಬರಗಾಲ ಒಂದು, ನೀರು ಬೋರ್ವೆಲ್ ನೀರು ಕಮ್ಮಿ ಆಗಿದೆ. ಈ ಥರ ಒಣ ಸಿಡ್ಲು ಬಡಿದ್ರೆ ಬೋರ್ವೆಲ್ ನೀರೂ ಹೋಗ್ತಾವು, ಮಳೆನೇ ಇಲ್ಲ, ಜನರದ್ದು ಭಾಳ ಸಮಸ್ಯೆ ಇದೆ. ಆದರೆ ಅದೃಷ್ಟವಶ ಯಾವುದೇ ಪ್ರಾಣಿ ಹಾನಿ ಆಗಿಲ್ಲ, ರೀತಿನೂ ತೊಂದರೆ ಆಗಿಲ್ಲ. ಬಟ್ ಇಲ್ಲಿ ಆಗಿನ ಒಂದು ತಾಸಿನ ವಾತಾವರಣ ಭಯದ ವಾತಾವರಣ ಸೃಷ್ಟಿಯಾಗಿತ್ತು.
ಎಲ್ಲ ಬಿಟ್ರಿ.
ಚಿಕ್ಕಮ್ಮವರು, ಇವರು ಮನೆಯವರು ಎಲ್ಲರೂ ಇಲ್ಲೇ ಏ ಮ- ಮಲ್ಕೊಂಡಿದ್ರು. ಇಲ್ಲಿ ಪ್ರಾಣಿಗಳು ಈ ಥರ ಕಟ್ಟಿರ್ತಿದ್ವು. ಯಾವುದೇ ಅದೃಷ್ಟವಶ ದೇವರು the- the- Patreshwara ಆಶೀರ್ವಾದದಿಂದ ನಮ್ಮ ಓಣಿಯಲ್ಲಿ ಯಾವುದೇ ಥರದ ಘಟನೆ ನಡೆದಿಲ್ಲ.